Hi everyone, welcome back to my YouTube channel. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಹೋಮ್ ಮೇಡ್ ಸೆರ್ಲಾಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. 6 ತಿಂಗಳು, 5 ತಿಂಗಳು ತುಂಬಿರೋ ಮಕ್ಕಳಿಗೆಲ್ಲ ಇದನ್ನು ಕೊಡ್ಬೋದು, ತುಂಬ ಹೆಲ್ದಿಯಾಗಿರುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈಗ 1 ಕಪ್ ರೈಸ್ ತೊಗೊಳ್ಳಿ. ರೈಸ್ ಬಂದು ಸೊಸೈಟಿಯಲ್ಲಿ ಸಿಗುತ್ತಲ್ಲ, ಅದನ್ನೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. 1 ಕಪ್ ರೈಸಿಗೆ ಕಾಲು ಕಪ್ಪಷ್ಟು ಕಾಳುಗಳನ್ನ ಹಾಕ್ಕೊಬೇಕು. ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ಬೇಳೆಕಾಳು, ಕಾಲು ಕಪ್ಪಷ್ಟು ಹೆಸರು ಕಾಳು, ಕಾಲು ಕಪ್ಪಷ್ಟು ಹೆಸರು ಬೇಳೆ ಮತ್ತು ಒಂದು ಕಾಲು ಕಪ್ಪಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಮಿಕ್ಸ್ ಮಾಡ್ಕೊಬೇಕು. ಗೋಡಂಬಿನ ಜಾಸ್ತಿ ಹಾಕ್ಕೊಬೋದು, ನಾನಿಲ್ಲಿ ಒಂದೇ ಒಂದು ತೊಗೊಂಡಿದ್ದೀನಿ. ಮತ್ತು ಉದ್ದಿನ ಕಾಳು ತೊಗೊಳ್ಳೋದು ಕಾಲು ಕಪ್ಪು. ಉದ್ದಿನ ಬೇಳೆನೂ ತೊಗೋಬೋದು, ಬಟ್ ಉದ್ದಿನ ಬೇಳೆಗಿನ್ನ ಉದ್ದಿನ ಕಾಳು ತುಂಬಾ ಹೆಲ್ದಿಯಾಗಿರುತ್ತೆ. ಮಕ್ಕಳು ಮೋಷನ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸೊ ಮೋಷನ್ ಎಲ್ಲ ಚೆನ್ನಾಗಿ ಹೋಗ್ತವೆ. ಹಾಗಾಗಿ ಇಲ್ಲಿ ಬ್ಲ್ಯಾಕ್ ಕಲರ್ ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಸೊ ಎಲ್ಲ ಕಾಳನ್ನು ಹಾಕ್ಕೊಂಡಾದ್ಮೇಲೆ ಅದನ್ನೆಲ್ಲ ಚೆನ್ನಾಗಿ ಒಂದು ಸತಿ ಅಥವಾ ಎರಡು ಸಲ ನೀಟಾಗಿ ವಾಶ್ ಮಾಡಿ ಇಟ್ಕೊಬೇಕು. ಆ ನೀರೆಲ್ಲ ಚೆನ್ನಾಗಿ ಸೋರಿದ್ಮೇಲೆ ಒಂದು ತೆಳುವಾಗಿರೋಂಥ ಬಟ್ಟೆ ಮೇಲ್ಗಡೆ, ವೇಲ್ ಅಥವಾ ಸೀರೆ ಏನಿರುತ್ತೆ ಅದ್ರ ಮೇಲ್ಗಡೆ ಈ ಥರ ತೆಳುವಾಗಿ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಒಣಗಾಕೊಬೇಕು. ಪೂರ್ತಿ ಡ್ರೈ ಆಗೋ ತನಕನೂ ಒಣಗಿಸ್ಬೇಕು. ಹಸಿ ಹಸಿ ಇದ್ದರೆ ಪೌಡರು ಹಾಳಾಗೋಗುತ್ತೆ ಬೇಗ. ಸೊ ಇಲ್ಲಿ ನೋಡಿ, ಚೆನ್ನಾಗೆಲ್ಲ ಒಣಗಿದೆ. ಅಕ್ಕಿನ ಈ ಥರ ಮುರಿದ್ರೆ ಅದು ಪೀಸ್ ಆಗಬೇಕು, ಅಷ್ಟು ನೀಟಾಗಿ ಎಲ್ಲ ಒಣಗಬೇಕು. ಹಂಗೆ ಒಣಗಿದಾಗ ಎಲ್ಲ ಚೆನ್ನಾಗಿ ಡ್ರೈ ಆಗಿದೆ ಅಂತ ನೋಡಿ, ಎಲ್ಲ ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪನೂ ಹಾಕ್ಕೊಂಡು ಬಿಸಿ ಮಾಡ್ಕೊಬೋದು, ಅಥವಾ ಇಲ್ಲಿ ಒಟ್ಟಿಗೆನೂ ಹಾಕ್ಕೊಂಡು ಬಿಸಿ ಮಾಡ್ಕೊಬೋದು. ನಾನಿಲ್ಲಿ ಒಟ್ಟಿಗೆ ಹಾಕ್ಕೊಂಡು ಒಂದು 5ರಿಂದ 8 ನಿಮಿಷ ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕು. ಒಟ್ಟಿಗೆ ಹಾಕ್ಕೊಂಡ್ರೆ ಅದು ಪೌಡರ್ ಆಗಲ್ಲ, ತರಿ ತರಿ ಥರ ಇರುತ್ತೆ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಸಣ್ಣಕ್ಕೆ ಪೌಡರ್ ಮಾಡ್ಕೊಬೇಕು. ಇದನ್ನು ನಾವು ಮತ್ತೆ ತೆಳುವಾಗಿರೋ ವೇಲಲ್ಲಿ ಅಥವಾ ಬಟ್ಟೆಯಲ್ಲಿ ಈ ಥರ ಫಿಲ್ಟರ್ ಮಾಡ್ಕೊಬೇಕು. ತುಂಬ ಸಣ್ಣಕ್ಕಿರೋಂಥ ಪೌಡರ್ ಸಿಗುತ್ತೆ ನೋಡಿ, ಈ ಥರ ಸಿಗುತ್ತೆ. ಇವಾಗ ಸೆರ್ಲಾಕೆಲ್ಲ ರೆಡಿ ಆಗಿದೆ. ಹೊರ್ಗಡೆಗಿನ್ನ ಮನೆಯಲ್ಲೇ ಮಾಡ್ಕೊಳ್ಳೋದು ಬೆಟರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.